Hello everyone, welcome to our channel. ಇವತ್ತಿನ ವಿಡಿಯೋದೊಳಗೆ ಭಾಳ ರುಚಿಯಾಗಿರುವ ಮತ್ತು ಆರೋಗ್ಯಕರವಾಗಿರುವಂಥ ಉಂಡಿ ಮಾಡಿ ತೋರ್ಸತ್ತೀವಿ. ಈ ಉಂಡಿ ಮಾಡಾಕ ಏನು ಬೇಕು ಮತ್ತು ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಮೊದಲಿಗೆ ಒಂದು ಕಡಾಯ್ದಾಗ 2 ಕಪ್ಪಷ್ಟು ಶೇಂಗಾ ತಗೊಳತ್ತೀವಿ. ಶೇಂಗಾನ ಲೋ ಫ್ಲೇಮ್ನ್ಯಾಗ ಹುರ್ಕೋಬೇಕು. ಲೋ ಫ್ಲೇಮ್ನ್ಯಾಗಿಟ್ಟ ಹುರ್ಕೋದ್ರಿಂದ ಶೇಂಗಾ ನೀಟಾಗಿ ಫ್ರೈ ಆಗ್ತಾವು. ಹೈ ಫ್ಲೇಮ್ನಾಗಿಟ್ಟ ಹುರ್ಕೋದ್ರಿಂದ ಶೇಂಗಾ ಹೊತ್ತಿ ಹೋಗ್ತಾವು, ಆದ್ರೆ ನೀಟಾಗಿ ಫ್ರೈ ಆಗಿರೋದಿಲ್ಲ. ನಾವು ಶೇಂಗಾ ಎಷ್ಟು ನೀಟಾಗಿ ಹುರ್ಕೋತೇವೆ ನೋಡ್ರಿ, ಅಷ್ಟು ರುಚಿಯಾಗಿ ಉಂಡಿ ಬರ್ತಾವು. ಈ ಉಂಡಿ ಒಳಗೆ ಶೇಂಗಾ ಪ್ರಮಾಣ ಜಾಸ್ತಿ ಆಗಿರೋದ್ರಿಂದ ಹೆಲ್ದಿಯಾಗಿಯೂ ಇರ್ತೈತಿ, ಅದ್ರ ಜೊತೆಗೆ ಟೇಸ್ಟಿಯಾಗಿಯೂ ಇರ್ತೈತಿ. ಈ ಶೇಂಗಾ ಫ್ರೈ ಮಾಡೋಕೆ ಸ್ವಲ್ಪ ಜಾಸ್ತಿನ ಟೈಮ್ ಬೇಕಾಗ್ತೈತಿ ನೋಡ್ರಿ. ನೋಡಾತಿರ್ಬೋದು ನೀವು, ಶೇಂಗಾ ಈಗ ಇಷ್ಟು ಫ್ರೈ ಆದರೆ ಸಾಕು. ಈಗ ಇವನ್ನ ಒಂದು ಪ್ಲೇಟ್ ಒಳಗೆ ತೆಗೆದು ಸೈಡಿಗೆ ಇಟ್ಕೊಳ್ಳೋಣ. ಈಗ ಇವು ಕಂಪ್ಲೀಟಾಗಿ ತಣ್ಣಗಾಗಲಿ. ಅಲ್ಲಿವರೆಗೂ ಬಿಳಿ ಎಳ್ಳನ್ನ ಹುರ್ಕೊಂಡು ತಗೊಳ್ಳೋಣ. 1 ಕಪ್ಪಷ್ಟ ಬಿಳಿ ಎಳ್ಳು ತಗೊಳತ್ತೇವ್ರಿ. ಬಿಳಿ ಎಳ್ಳನ್ನ ಲೋ ಫ್ಲೇಮ್ನಾಗ ಇಟ್ಕೊಂಡನ ಫ್ರೈ ಮಾಡ್ಕೋರಿ. ಇವನ್ನ ಜಾಸ್ತಿ ಫ್ರೈ ಮಾಡೋದೇನು ಬೇಡ. ಇವು ಚಟಪಟ ಅಂತ ಸಿಡಿದು ಸ್ವಲ್ಪ ಕಲರ್ ಚೇಂಜ್ ಆದ್ರೆ ಸಾಕು. ಅಲ್ಲಿವರೆಗೂ ಇವನ್ನ ಫ್ರೈ ಮಾಡ್ಕೊಂಡು ತಗೊಳ್ಳೋಣ. ಇಷ್ಟು ಕಲರ್ ಚೇಂಜ್ ಆಗುವಂಗೆ ಹುರ್ಕೊಂಡ್ರೆ ಸಾಕು. ಇವನ್ನ ತೆಗೆದು ಶೇಂಗಾ ಒಳಗೆ ಮಿಕ್ಸ್ ಮಾಡಿ ಇಟ್ಕೊಳ್ಳೋನು. ಈಗ ಹುರ್ಕೊಂಡಿರುವಂಥ ಶೇಂಗಾ ಮತ್ತು ಬಿಳಿ ಎಳ್ಳು ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಒಂದು ಮಿಕ್ಸರ್ ಜಾರ್ದೊಳಗೆ ಇವನ್ನ ಹಾಕಿ ತರಿತರಿಯಾಗಿ ರುಬ್ಕೋಬೇಕು. ಜಾಸ್ತಿ ಪೌಡರ್ ಏನು ಮಾಡೋದು ಬೇಡ, ತರಿತರಿಯಾಗಿ ರುಬ್ಕೋಬೇಕು. ಇದನ್ನು ಈ ರೀತಿಯಾಗಿ ಮಿಕ್ಸರ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ 1 ಕಪ್ಪಷ್ಟು ಬೆಲ್ಲ ಸೇರಿಸಬೇಕು. ನಾವು 2 ಕಪ್ಪಷ್ಟು ಶೇಂಗಾ ತಗೊಳ್ಳೋದ್ರಿಂದ 1 ಕಪ್ಪಷ್ಟು ಬೆಲ್ಲ ಸೇರಿಸತ್ತೀವಿ. ಬೆಲ್ಲ ಹಾಕಿದಾದ್ಮೇಲೆ 1 ಟೇಬಲ್ ಸ್ಪೂನಷ್ಟು ಒಣ ಶುಂಠಿ ಮತ್ತು ಏಲಕ್ಕಿ ಪೌಡರ್ ಹಾಕ್ಕೊಂಡು ಈಗ ಇದನ್ನು ಸಣ್ಣಗೆ ರುಬ್ಕೊಂಡು ಬರಬೇಕು. ನೋಡ್ರಿ, ಈಗ ಇದನ್ನು ಇಷ್ಟು ಸಣ್ಣಗೆ ಪೌಡರ್ ಮಾಡ್ಕೊಂಡು ಬಂದಾದ್ಮೇಲೆ ಒಂದು ಬುಟ್ಟಿ ಅಥವಾ ಮಿಕ್ಸಿಂಗ್ ಬೌಲ್ನೊಳಗೆ ಇದನ್ನು ಹಾಕೋಬೇಕು. ಕೈಯಿಂದ ಒಂದ್ಸಲ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದನ್ನು ಹಿಂಗನೂ ಉಂಡಿ ಕಟ್ಕೋಬೋದು ಅಥವಾ ತುಪ್ಪನೂ ಸೇರಿಸ್ಕೋಬೋದು. ನಾವಿಲ್ಲಿ 1.5 ಟೇಬಲ್ ಸ್ಪೂನಷ್ಟು ತುಪ್ಪನ ಸೇರಿಸ್ತಾ ಇದ್ದೀವಿ. ದಿನಾಲೂ ಒಂದು ಉಂಡಿ ತಿನ್ನೋದ್ರಿಂದ ಮೊಣಕಾಲು ನೋವು, ಸುಸ್ತು, ರಕ್ತಹೀನತೆ ಅಂತ ತೊಂದರೆಗಳನ್ನು ಇದು ಕಡಿಮೆ ಮಾಡ್ತೈತಿ. ಇದ್ರೊಳಗೆ ತುಪ್ಪ ಎಲ್ಲ ಚಂದಾಗೆ ಮಿಕ್ಸ್ ಆದಮೇಲೆ ನಮಗೆ ಬೇಕಾದಂಥ ಸೈಜ್ದೊಳಗೆ ಉಂಡಿ ಕಟ್ಕೋಬೋದು. ನಾವು ಇಲ್ಲಿ ಮೀಡಿಯಮ್ ಸೈಜ್ನಾಗ ಉಂಡಿ ಕಟ್ಕೊಳತ್ತೇವಿ. ನೋಡ್ರಿ, ಇಲ್ಲಿ ಈ ಥರ ಉಂಡಿ ಕಟ್ಕೊಂಡು ಇದನ್ನು ಕೈ ಒಳಗೆ ಆಡಿಸಿ ತಗೋಬೇಕು. ಎಷ್ಟು ಪರ್ಫೆಕ್ಟಾಗಿ ಶೈನಿಯಾಗಿ ಉಂಡಿ ರೆಡಿಯಾಗಿ ಬಂದೈತೆ ನೋಡ್ರಿ. ಈಗ ಎರಡನೇ ಉಂಡಿನೂ ಇದೇ ರೀತಿಯಾಗಿ ಕಟ್ಕೊಂಡು ತಗೊಳ್ಳೋಣ.
ಒಂದೇ ಕೈಯಿಂದ ಉಂಡಿ ಶೇಪ್ ಬರೋದಿಲ್ಲ ಅನ್ನೋರು ಎರಡು ಕೈಯಿಂದನೂ ಕಟ್ಕೋಬಹುದು. ಈಗ ಉಳಿದಿರುವಂಥ ಎಲ್ಲ ಉಂಡೆಗಳನ್ನು ಕಟ್ಕೊಂಡು ತೋರ್ಸಾತೀವಿ ನೋಡ್ರಿ. ನಾವು ತಗೊಂಡಿರುವಂಥ ಅಳತೆಯಲ್ಲಿ ಇಷ್ಟು ಉಂಡೆ ಆಗಿದಾವು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡ್ರಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜುಕ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಹಾಕುವಂಥ ವಿಡಿಯೋದ ಪ್ರತಿಯೊಂದು ನೋಟಿಫಿಕೇಷನ್ನು ನಿಮಗೆ ಬರ್ತೈತಿ. ಎಲ್ಲರ್ಕಿಂತ ಮೊದಲು ನೀವು ನಮ್ಮ ವಿಡಿಯೋಗಳನ್ನು ನೋಡ್ಬೋದು. ಇದೇ ರೀತಿ ಇನ್ನಷ್ಟು ರೆಸಿಪಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.